ಅನೇಕ ಮೀಟಿಂಗ್ ಅಪ್ಪವ್ರ ಮೇಲೆ ಮೇಲೆ ಫೋನ್, ಅವ್ರದ್ದು ದೇಹ ಅಲ್ಲೇ ಅದ, ಮನಸ್ಸು ಹೃದಯ ಇಲ್ಲೇ ಅದ. ಈಗ ನಾನು 3 ಸಲ ಮಾತಾಡ್ತಾನೆ ಇದ್ದಾರೆ, ಫೋನ್ನಲ್ಲಿ ಪ್ರವಚನ ಕೇಳ್ತಾರೆ. ಆದ್ರೆ ಅವರು ಕರೆ ಕೊಟ್ಟಿದ್ದಾರೆ. ಏನ್ ಕರೆ ಅಂದ್ರೆ, ನಾಳೆ ದಿವಸ ನೀವೆಲ್ಲ ಬಸವ ಕಲ್ಯಾಣ ಬರಲೇಬೇಕು. ಏನೇ ಕೆಲಸ ಇದ್ರೆ ಬಿಟ್ಟು ಬರಲೇಬೇಕು.
9 ಗಂಟೆ,
ನಿಮಗಾಗಿ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದೆ.
8:30 ಏನ್ರಿ? 8:30 ಏನ್ರಿ?
8:30ರಿಂದ 9 ಗಂಟೆ ಬಸ್ ಬಿಡ್ತೈತಿ.
ಮಠದ ಮೂಲೆ ಒಂದು, ಮಠದ ಬಲ್ಲಿ.
ಮಠದ ಮೇಲೆ ಒಂದು, ಇಲ್ಲೊಂದು.
8:30ರಿಂದ 9 ಗಂಟೆ ತನಕ ಬಸ್ ಬಿಡ್ತಾವ.
ಹೌದು.
ಮತ್ತು 10:30ಗೆ ಬಂದ್ರೆ ಬಸ್ ಸಿಗಲ್ಲ. ನೀವು ಆಧಾರ್ ಕಾರ್ಡ್ ತಗೊಂಡ್ ಬರ್ಬೋದು. ಅದಕ್ಕೇನು ಅಯ್ಯ ಹೋಗ್ಲೇವ, ಆಧಾರ್ ಕಾರ್ಡ್ ಆರಾಮ ಸೀಟ್ ಇಲ್ಲಿ ಫ್ರೀ ಫ್ರೀ ಅವಲ್ಲ, ಉಚಿತವಾಗಿ ಮತ್ತು ಖಚಿತವಾಗಿ.
ಅವ ಅವ
ಇಲ್ಲಿ ನಾನಿ ಅಂತ ಬಡದಾಟ ಇಲ್ಲ, ಅಪ್ಪರು ಹೇಳ್ದಾಗಲ್ಲ. ಇಲ್ಲಿ ಯಾರ್ದು ಅಹಂಕಾರ ಇಲ್ಲ. ಸ್ವಲ್ಪ ಅಲಂಕಾರ ಮಾಡ್ಕೊಂಡು ಬರ್ರಿ, ಪರವಾಗಿಲ್ಲ, ಅದೇನೋ ಅಬ್ಜೆಕ್ಷನ್ ಇಲ್ಲ. ಸ್ವಲ್ಪ ಹಿಂಗ್ ಮಾಡ್ಕೋತ ಹಿಂಗ್ ಮಾಡ್ಕೊ ಅಲ್ಲೇ ಕೂಡ್ಬೇಡ್ರಿ. ಸ್ವಲ್ಪ ನಸ್ಕಿನ ಜಲ್ದಿ ಎದ್ಕೊಂಡು ಕೆಲಸ ಮುಗ್ಸ್ಕೊಂಡು ಹೆಚ್ಚಿನ ಸಂಖ್ಯೆ ನೀವು ಬರ್ತೀರಿ ಅಂದ್ರೆ ನೀವು ಜೋರಾದ ಚಪ್ಪಾಳೆ ತಟ್ರಿ.
ಹೆಚ್ಚಿನ ಸಂಖ್ಯೆ, ಹೆಚ್ಚಿನ ಸಂಖ್ಯೆ. ಒಂದು
ಇಷ್ಟು ಬಂದು ಒಂದಿಷ್ಟು ಮಂದಿ ನಾವು ಹೊಡೆದ್ರೆ ಮತ್ತೆ ಆಣಿ ಮಾಡ್ದಾಗ ಅಂತ ಹೊಡೆಯೋದು ಹೊಂಟ್ರಿ. ಪಕ್ಕ ಇದ್ರು ಹೆಣ್ಮಕ್ಳು.
ಏ
ನಾಳೆ ಎದಕ್ ಬರ್ಬೇಕಂತ ಅಲ್ಲಿ ಮದ್ವೆ ಇಲ್ಲ, ಯಾರ್ದು ಸಮ್ಮೇಳನ ಇಲ್ಲ. ದಸರಾ ದರ್ಬಾರ್ ಅನ್ನುವ ಕಾರ್ಯಕ್ರಮ ರಂಭಾಪುರಿ ಪೀಠದ ಜಗದ್ಗುರುಗಳು ಮಾಡ್ತಾರೆ. ಅವರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಜೈಕಾರ ಸಂದೇಶ ಮಾಡ್ತಾರೆ. ಮಾನವರ ಭುಜದ ಮೇಲೆ ಅವ್ರು ಅಡ್ಡಪಲ್ಲಕ್ಕಿ ಹೊರಬೇಕಂತ ಹೆಣ ಹೊತ್ತಿದಾಗ ಹಾಗೆ ಮಾಡಬಾರ್ದಂತ ಭಾಲ್ಕಿ ಪಟ್ಟದೇವರು, ಬರೀ ಭಾಲ್ಕಿ ಮಠಕ್ಕಷ್ಟೇ ಪಟ್ಟದೇವರಿಲ್ಲ, ನಿಮ್ ತಲೆಯಾಗ ಹಿಂಗ್ ಇಟ್ಕೊಂಡ್ರಿ ನೀವು. ಭಾಲ್ಕಿ ಅಪ್ಪೋರು ಕರ್ನಾಟಕ ರಾಜ್ಯದ ಲಿಂಗಾಯತ ಮಠಾಧೀಶರ ರಾಜ್ಯ ಅಧ್ಯಕ್ಷರಿದ್ದಾರೆ ನಮ್ಮ ಅಪ್ಪೋರು.
ಹಾರ್ಕೂಡ್ ಶ್ರೀಗಳು, ಹಾರ್ಕೂಡ್ ಶ್ರೀಗಳು, ಹಾರ್ಕೂಡ್ ಹಾರ್ಕೂಡ್ ಶ್ರೀಗಳು ಕೂಡ.
ಅದಕ್ಕೆ ಈಗಾಗಲೇ ಆ ರಂಭಾಪುರಿ ಮಠದ ಶಾಖಾ ಮಠ ಹಾರ್ಕೂಡ, ಹಾರ್ಕೂಡ ಚನ್ನವೀರ ಶಿವಾಚಾರ್ಯರಿಗೆ ನಾವು ಎಷ್ಟು ಧನ್ಯವಾದ ಹೇಳ್ಬೇಕಂದ್ರೆ, ಅವ್ರ ಪರಂಪರೆ ಮಠ ಇದ್ರ ಸಹಿತ ಇದು ಬಸವ ಪರಂಪರೆ, ಬಸವ ನಾಡಿಗೆ ಭಕ್ತಿಯಿಂದ ಬರಬೇಕು. ಅಡ್ಡ ಪಲ್ಲಕ್ಕಿಗೆ ನಾನು ಆಸ್ಪತ್ರೆಗೆ ಆ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಲ್ಲ. ಅವರು ಒಂದು ತಾಸ್ನಾಗ ರಂಭಾಪುರಿ ಜಗದ್ರು ಹೀಗೆ ಕೂತಿದ್ರು, ನಾನೇ ಮೈಕ್ ಹಿಡಿದಿದ್ದೆ. ನಾ ಎಲ್ಲಾ ಗುರುಗಳ ಬಳಿ ಹೋಗ್ತೀನಿ, ನನಗೇನು ನೋ ಅಬ್ಜೆಕ್ಷನ್, ನನ್ನ ಡ್ಯೂಟಿ ಅದ, ನನ್ನ ಸೇವೆ ಅದ. ಅವರು ಜಗದ್ಗುರು ಕೂತಿದ್ರು. ಒಂದು ತಾಸ್ನಾಗ 53 ಲಕ್ಷ ರೂಪಾಯಿ ಪಟ್ಟಿ ಯಾರು ಮಾಡ್ಯಾರ? ಹಾರ್ಕೂಡಪ್ಪವ್ರು ಮಾಡ್ಯಾರ. ಯಾಕೆ ಮಾಡ್ಯಾರ? ಬಸವನಾಡಿಗೆ ಭಕ್ತಿದಿಂದ ಬಂದ್ರೆ ನಮ್ಗೆ ಸ್ವಾಗತ, ನೀವು ಶಕ್ತಿದಿಂದ ಬಂದ್ರೆ ಸ್ವಾಗತನ ಮಾಡಲ್ಲ.
ಅವರು ಈಗಾಗಲೇ ಸ್ಟೇಟ್ಮೆಂಟ್ ಬರೀ ಬಾಯಿಲಿಂದ ಹೇಳಿಲ್ಲ, ಎಲ್ಲಾ ಪೇಪರ್ ಎಲ್ಲಾ ಮೀಡಿಯಾದ ಕೊಟ್ಟಾರ. ನಾಳೆ ಬಸವಪರ ಸಂಘಟನೆಗಳು ಬರೀ ಭಾಲ್ಕಿದವರೆಲ್ಲ ಗದಗದಿಂದ ಬರತ್ತಾರ, ನಿಜಗುಣಾನಂದ ಸ್ವಾಮಿಗಳು ಬರ್ತಾರ, ಗದಗಿನ ಜಗದ್ಗುರು ಬರ್ತಾ ಇದ್ದಾರೆ, ಜಗದ್ಗುರು ಮಾತಾಜಿಯವರು ಬರ್ತಾ ಇದ್ದಾರೆ, ಗಂಗಾ ಮಾತಾಜಿಯವರು, ಮತ್ತು ಅನೇಕ ಸ್ವಾಮಿಗಳು ಬರ್ತಾರೆ, ಚಿಂತಕರು ಬರ್ತಾರೆ, ಅನುಭಾವಿಗಳು ಬರ್ತಾರೆ. ನೀವು ಪ್ರೆಸೆಂಟ್ ಇರ್ಬೇಕಷ್ಟೇ. ಆ ಇಷ್ಟು ಮಂದಿ ಬಂದಾರ ಅಂತ ಅಯ್ಯ ಅವು ಮೀಟಿಂಗ್ ಅಂದ್ರೆ ಅಪ್ಪರು ಏನಿದು ಮೀಡಿಯಾದಾಗ ತಪ್ಪು ಸಂದೇಶ ಆಗ್ತದ, ಅದಕ್ಕೆ ನೀವು ಮನ್ಯಾಗ ಗಪ್ ಕೊಡ್ಬೇಡ್ರಿ. ಅದಕ್ಕೆ ಅಪ್ಪರು ಏಟ್ ಕಳ್ಕಳಿ ಅಂದ್ರೆ ಖರೆ ಖರೆ ಹೇಳ್ತೀನಿ.
ಅಪ್ಪರ ಅಧ್ಯಕ್ಷ
ನಾ ಎದ್ದೆ ಹಾಕೋದಂದ್ರ ಅಪ್ಪರು 3 ಸಲ ಫೋನ್ ಹಚ್ಚಾರ ನನಗೆ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲಾ ರಾಜಕೀಯ ಮುತ್ಸದ್ದಿಗಳು, ನಾ ಹೆಸರು ಹೇಳಲ್ಲ, ಅವರೆಲ್ಲ ಸಪೋರ್ಟ್ ಮಾಡ್ಯಾರಿ. ನಾನು ಸಂಪರ್ಕದಾಗಿದ್ದೀನಿ. ಇವತ್ತು ಮಲ್ಲಿಕಾರ್ಜುನ್ ಖೂಬಾ ಅವರು, ರಾಜಶೇಖರ್ ಪಾಟೀಲ್ ಅವರು, ಈಗಾಗಲೇ ಭಾಲ್ಕಿ ಅಪ್ಪವರು, ಹಾರ್ಕೂಡ ಅಪ್ಪವರು ಅಂದ್ರೆ ನಮ್ಮ ಜಿಲ್ಲೆಗೆ ಎರಡು ಕಣ್ಣಿದ್ದಂಗ ಜೋರಾದ ಚಪ್ಪಾಳೆ ತರಬೇಕು. ಅದಕ್ಕ ಆ ಕಾರ್ಯಕ್ರಮಕ್ಕೆ ನಾಳೆ ಏನ್ ಕಾರ್ಯಕ್ರಮ ಭಾಷಣಗಳಲ್ಲಿ ಹುಚ್ಚು ಹಿಂಗೆ ಯಾರು ಮಾತಾಡಂಗಿಲ್ಲ. ನಮ್ಮ ಬಸವನಾಡಿಗೆ ಯಾರೇ ಸ್ವಾಮಿಗಳು ಬರಲಿ, 12ನೇ ಶತಮಾನದ ಇತಿಹಾಸ ಏನ ಬಂದವರಿಗೆ ಕಲ್ಯಾಣ ಎಂಬುದು ಇನ್ಯಾರಿಗೂ ಹೋಗಬಾರ್ದು ಅಂತ.
ಪ್ರತಿಭಟನೆ.
ನಮ್ದು ಕಲ್ಯಾಣ ಆಗಬೇಕು, ನಿಮ್ದು ಕಲ್ಯಾಣ ಆಗಬೇಕು, ಜಗದ ಕಲ್ಯಾಣ. ಬಸವಣ್ಣ ಸಮಾನತೆ ಸಾರಿದ ನೆಲಕ್ಕ ಅಡ್ಡ ಪಲ್ಲಕ್ಕಿ ಬೇಡ. ಇದಕ್ಕ ಮಾಡ್ಬೇಕಂತ ಬೇಡ್ರಿ ಹೇಳ್ರಿ ತಾಯಿ, ನೀವೇ ಮತ್ತೆ ಗಡಬರಿ ಕಳ್ಸೋರು. ಹ್ಞೂ ನೀವೆಲ್ಲ ಹಂಗೆ ಮಾಡ್ತಾರೆ ಹೆಣ್ಮಕ್ಳು. ಅಯ್ಯ ನಡೀತದ ಅವ್ರದವ್ರು, ನಮ್ದು ಯಾಕೆ ನಾವು ಮೈ ಮೇಲೆ ಹಾಕೋಣ. ಹಿಂಗಾದ್ರೆ ಇವು ತೆಗಿ ತುಂಬ್ತೀರಿ ಅವ್ವ. ಕೊಡು ಹಜಾರ್ ಪಾಲ್ಕೆ ಪರಿ ಕೊಡ್ತೀವಿ, 5000 ಕೊಡು. ಅವ್ರು ಹಿಂಗ್ ಮಾಡ್ತಾರ, ನಮ್ದು ಹಿಂಗಲ್ಲ, ಹಿಂಗ್ ಶರಣು ಶರಣಾರ್ಥಿ ಭಾಗವತ ಸಂದರ್ಭ. ಓಕೆ, ಜೋರಾದ ಚಪ್ಪಾಳೆ ಭಾಗವತ ಶರಣು
ಬರ್ರಿ ಬರ್ರಿ ಬರ್ರಿ.
ಅಂತ ಹೇಳ್ತಾ ನಾಳೆ 8:30ರಿಂದ 9 ಗಂಟೆ ಮಠದಲ್ಲಿಂದೂ ಬಸ್ ಬಿಡ್ತದ, ಇಲ್ಲಿಂದೂ ಬಸ್ ಬಿಡ್ತದ ಅಂತ ಹೇಳ್ತಾ ನಮ್ಮ ಮಿಲಿಂದ್ ಗುರೂಜಿ ಬಂದಾರ. ಅವರೊಬ್ಬ ಬೌದ್ಧ ಧರ್ಮದ ಪ್ರಚಾರಕರು. 2 ಮಿನಿಟ್ ಪಾಪ ಅವ್ರು ಸೇವಾ ಮಾಡ್ತಾರಂತ. ಅದಕ್ಕೆ ಅವ್ರು 2 ಮಿನಿಟ್ ಅವರು ಒಳ್ಳೆ ಪ್ರಚಾರಕರಿದ್ದಾರೆ. ಅವ್ರು ಭಾಲ್ಕಿ ಅಪ್ಪರು ಯಾವಾಗ ಕರೀತಾರೆ ಅದು ಬರ್ತಾರ.